ಯಾವ ಊರವ್ರು ನೀವು?
ಸಂಶಿ.
ಸಂಶಿ, ಕುಂದಗೋಳ ತಾಲೂಕು.
ಹಾಂ, ಕುಂದಗೋಳ. ಹಾಂ, ಕುಂದಗೋಳ.
ನಿಮ್ಮಲ್ಲಿ ಮಳಿ ಭಾಳ ಆಗೈತಿ?
ಮಳೆ ಹೆಚ್ಚಿಗೆ ಆಗೈತೆ ನಮ್ಮಲ್ಲಿ.
ಹೆಚ್ಚಿಗೆ ಆಗೈತಿ.
ಪಡಾನು ಬಿದ್ದವು, ಹಾನಿನೂ ಆಗ್ಯಾವು.
ಹ್ಮ್ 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 ಈಗ ವರ್ಷ ಬರ್ತೀರೇನ್ರಿ ಕೃಷಿ ಮೇಳಕ್ಕೆ?
ಹಾಂ, ಇವೆಲ್ಲ ಹಳ್ಳ ಪಳ್ಳ. ಹಾಂ, ಬರ್ತೇವೆ ರೀ ನಾವು, ವರ್ಷ ಬರ್ತೇವೆ ರೀ.
ಹೊಸ ಬರ್ತೀರಿ. ಏನು ಚಲೋ ಅನ್ಸುತ್ತೆ ಏನು?
ಚಲೋ ಅನ್ಸತ್ತೆ, ಚಲೋ ಅನ್ಸತ್ತೆ ರೀ.
ಚಲೋ ಅನ್ಸುತ್ತೆ. ಹ್ಞೂ.
ಹಾಂ,
ಇದರಿಂದ ಏನ್ರ ಉಪಯೋಗ ಐತೆ ರೈತರಿಗೆ ನಿಜವಾಗ್ಲೂ ಏನಿಲ್ಲ?
ಆ ಉಪಯೋಗ ಅದಾವೆ ರೀ.
ಹ್ಞೂ ಹ್ಞೂ
ಅದು ಚಾನ್ಸ ಆಗವಲ್ಲ ರೀ, ಅವು ಉಪಯೋಗ ಅದಾವೆ ಖರೆ.
ಹ್ಞೂ ಹ್ಞೂ
ಏನು ಲಾಭದ ಅಂಶನೂ ಇಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬರ್ತಾ ಬರ್ತೀವಿ ನಾವು.
ಹ್ಞೂ ಓಕೆ.
ಆದ್ರೆ ನಮ್ಗೆ ಭಾಳ ಹಾನಿ ಆಗೈತಿ ಈ ವರ್ಷ, ಈ ವರ್ಷಿನ ಕಾಲಕ್ಕಂದ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನಪ್ಪ ಅಂದ್ರೆ ಈ ಬೆಳೆ ಮಾ ಬೆಳೆ ಪರಿಹಾರ, ಬೆಳೆ ಹಾನಿ ಆದದ್ದು ಯಾವ ಬಿಡವಲ್ರಿ ಇನ್ನೂ ಇನ್ನೂ ಮಟನು.
ಹಾಂ. ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ನಮ್ಗೆ ಒಟ್ಟು ಸಮಸ್ಯೆ ಆಗೈತಿ, ತೊಂದರೆ ಆಗೈತಿ ರೈತರಿಗೆ.
ಹೊಲದಲ್ಲಿ ಬೀಜ ಬಿತ್ತಿದ ತಕ್ಷಣ ಹುಟ್ಟೋದ್ರೊಳಗನ ಏನಾಗುತ್ತೆ ಅಂದ್ರೆ ಕೀಟಗಳು ಕಡಿತಾ ಇದಾವೆ.
ಓಕೆ.
ಅದು ಬೀಜ ಎಲ್ಲ ಸರ್ವನಾಶ ಆಗಿ ಹೋಗ್ತಾ ಇದೆ.
ಹೌದು.
ಯಾಕಂತಂದ್ರೆ ಈಗ ಹುಟ್ಟೋದ್ರ ಬೀಜ ಹುಟ್ಲಿಲ್ಲ ಅಂದ್ರೆ ಬೆಳೆ ಹೆಂಗ್ ಬರುತ್ತೆ?
ಇಲ್ಲಿ ರೈತ ಮಹಿಳೆಯರೊಳಗ ನೀವು ಏನ್ ನೋಡಿದ್ರಿ ಇದ್ರಾಗ?
ರೈತ ಮಹಿಳೆಯರು ಆದ್ ಹೆಚ್ಚಿಗೆ ಅಷ್ಟೊಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ ಸರ್. ಮಹಿಳೆಯರು ಯಾರು ಇಲ್ಲಿ ಹೆಚ್ಚಿಗೆ ಪಾರ್ಟಿಸಿಪೇಟ್ ಮಾಡಿಲ್ಲ. ಆದ್ರೆ ಎಲ್ಲೋ ಒಬ್ಬೊಬ್ರು ರೊಟ್ಟಿ ತಕ್ಕಂತ ಫುಡ್ ಪ್ರಾಡಕ್ಟ್ಸ್ ಎಲ್ಲ ತಂದಿದ್ದಾರೆ ಸರ್.
ಹಾ.
ಅವು ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಾ ಇದಾವೆ ಎಲ್ಲರೂ. ಯಾಕಂದ್ರೆ ಅಷ್ಟೊಂದು ಬಂದಿರ್ತಾರಲ್ಲ, ಹಂಗೆ ಚೆನ್ನಾಗಿದಾವೆ.
ಹಾ.
ಆಮೇಲೆ ಹೋಟೆಲ್ಗಳು ಹಾಕಿದ್ದಾರೆ ಸರ್. ತಾವೇ ಮಾಡಿರ್ತಕ್ಕಂಥ ಫುಡ್ಸ್ ನ ಕ್ಯಾಟ್ರಿಂಗ್ ಟೈಪ್ ಯೂಸ್ ಮಾಡ್ತಾ ಇದಾರೆ. ಅವು ಒಳ್ಳೆ ದರದಲ್ಲಿ ಸಿಗ್ತಾ ಇದಾವೆ. ಆದ್ರೆ ಕ್ವಾಂಟಿಟಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿಲ್ಲ.